ಕನ್ನಡ ರಾಜ್ಯೋತ್ಸವ ನೋಡ್ಬೇಕಂದ್ರ ಬೆಳಗಾವಿಗೆ ಹೋಗ್ಬೇಕು ಮಕ್ಕಳ. ಗಣಪತಿ ಏನ್ರ ತಿಂಡಿ ನೋಡ್ಬೇಕಂದ್ರ ನಮ್ ಬಿಜಾಪುರಕ್ಕೆ ಬರ್ಬೇಕ.
ನಾವು ಕನಸ್ನಾಗ ಮನಸ್ನಾಗ ಅನ್ಕೊಂಡಿರಲಿಲ್ಲ ಈ ಥರ ಒಂದು ಘಟನೆಯನ್ನು ಇಲ್ಲಿ ಆಗ್ತದಂತ. ಮೊದಲ ಡಿಜೆ ಸ್ವಲ್ಪ ಪ್ರಾಬ್ಲಮ್ ನಡೆದಿತ್ತು, ಡಿಜೆಗೆ ಪರ್ಮಿಷನ್ ಸ್ವಲ್ಪ ಕೊಟ್ಟಿದ್ದಿಲ್ಲ. ಬಟ್ ಏನು ಹಣೆ ಬರೋಳಗೆ ಅಂತಾರಲ್ರಿ, ಆದ್ರೂ ಒಂದು ಅಪಘಾತವನ್ನು ಆಗ್ಬಿಟ್ಟೈತಿ. ಕೆಲವಷ್ಟು ಮಂದಿ ಅನ್ನತ್ತಾರ ಒಂದು 3 ಮಂದಿ ಡೇಟ್ ಆಗ್ಯಾರ, ಕೆಲವಷ್ಟು ಮಂದಿ ಅನ್ನತ್ತಾರ ಒಬ್ಬರು ಡೇಟ್ ಆಗ್ಯಾರತ್ತ. ಸೊ ನಾಳೆ ನ್ಯೂಸ್ನಾಗ ಬರ್ತೈತಿ ಎಷ್ಟು ಮಂದಿ ಏನಾಗೈತತ್ತ. ನಮಸ್ಕಾರ ಎಲ್ಲ ನಮ್ಮ ಬೆಂಕಿ ಒಂದಿಗೆ ನೀವು ಎಲ್ಲರೂ ಕೂಡ ಬೆಂಕಿ ಇದ್ರತ್ತ ನಾ ಅನ್ಕೊಂಡಿರ್ತೀನಿ. ಬೆಂಕಿ ಇರಾಕ ಬೇಕ್ರಿ. ನಾವು ಇವತ್ತು ಬಂದ್ಬಿಟ್ಟಿರಿ ಎಲ್ಲಪ್ಪ ಅಂದ್ರೆ ಬಿಜಾಪುರ್ಕ. ಸೊ ಗಣಪತಿ ಎಲ್ಲಾ ತರ ಡಿಜೆಗಳು ಬಂದ್ಬಿಟ್ಟಾರಿ. 100ಕ್ಕಿಂತ ಹೆಚ್ಚು ಡಿಜೆಗಳು ನಮ್ಮ ಬಿಜಾಪುರ ಬಂದವು. ಮತ್ತ ಇವತ್ತು ನಮ್ಮ ಗಣಪತಿ ಬಪ್ಪ ಅವ್ರ ವಿಸರ್ಜನೆಗೋಸ್ಕರ ಇವತ್ತು ಎಲ್ಲ ಡಿಜೆಗಳು ಬಂದವ್ರಿ. ಯಾವ ರೀತಿ ಐತಿ ಇಲ್ಲಿ ಮಾಪ್, ಯಾವ ರೀತಿ ಪಬ್ಲಿಕರ ಇದ ಇರೋದರ, ಸೊ ಎಲ್ಲ ನಿಮಗೆ ತೋರಿಸ್ತೀನಂತ. ಸೊ let's go. ನಮ್ಮ ಜೊತೆ ಇವತ್ತು ಜಾಯ್ನ್ ಆಗ್ಯಾರ ಯಾರಪ್ಪ ಅಂದ್ರೆ ಕ್ವಾಲಿಟಿ ಕನ್ನಡಿಗ. ಹಾಯ್. ಮತ್ತ ನಮ್ಮೆಲ್ಲ ಯಾರ್ಯಾರು ಬಂದಾರ ಎಲ್ಲ ಹುಡುಗರ್ದಾರ, ಪೂರ್ತಿ ಬೆಂಕಿ ಬೆಂಕಿ ಅನ್ನಕತ್ತಾರ. ಸೊ ಜಸ್ಟ್ ನಾವು ಹೋಗ್ತಾ ಇದೀವಿ ಆ ಕಡೆ. ಸೊ ಮೇನ್ ಎಲ್ಲಪ್ಪ ಅಂದ್ರ ಎಲ್ಲ ಡಿಜೆ ಬರುವಂತ ಮೇನ್ ಸರ್ಕಲ್ ಅಂದ್ರ ಬೆಂಕಿ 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 ಬೆಂಕಿ. ಆರಾಮ? ಯಾವ್ರ? ದೇವ್ರಪುರ್ಗೆ. ಈ ಬಂದ್ರೇನ? ಹೌದಾ? ಫುಲ್ ಮಾಪ್ ಐತಿ, ಫುಲ್ ಮಾಪ್. ಆ ಮಾಪ್ ಒಳಗಿಂತ ನಾವು ಸೀದಾ ಬಂದ್ಬಿಟ್ಟಿರಿ. ನೋಡಕತ್ತಿರಲ್ಲ ಜನ, ಸಿಕ್ಕಾಪಟ್ಟೆ ಜನ ಬಂದ್ಬಿಟ್ಟಾರ. ಸೊ ಹೋದ ವರ್ಷ ನಾ ಬಂದಿದ್ಯಾ, ಆ ಟೈಮ್ದಾಗ ಬ್ಯಾರೆ UKBOI ಇದ್ದೆ. ಈ ಟೈಮ್ದಾಗ ಸ್ವಲ್ಪ ಬ್ಯಾರೆ UKBOI ಅದೀನಿ. ಸಿಕ್ಕಾಪಟ್ಟೆ ಜನ ಬಂದ್ಬಿಟ್ಟಾರ. ಸೊ ಆ ಜನಗಳ ನಡು ನಾವು ಕೂಡ ಬಂದ್ಬಿಟ್ಟಿವಿ. ಎಲ್ಲ ಬಂದ್ರೆ ಸಿದ್ದೇಶ್ವರ ಗುಡಿಗೆ. ಸೊ ಅಲ್ಲೇ ಗುಡಿ ಹತ್ರನೇ ಎಲ್ಲ ಡಿಜೆಗಳು ಬರ್ತಾವ್ರಿ. ಸೊ ಅಲ್ಲೇ ಹೋಗಿ ಎಲ್ಲ ತೋರಿಸ್ತೀನಿ ಅಂತ. Let do it and wait and watch.
ಚಲೋ ಬೋಲೋ ಗಣಪತಿ ಬಪ್ಪ.
ಕಾಣಿಸ್ತಾ ಇದೆ. ಈಗ ಒಂದು ನಾಲ್ಕೈದು ಡಿಜೆ ನೋಡಿದ್ರಿ,
ನೋಡಿ ಹುಚ್ಚಾಗ್ಬಿಟ್ಟದ.
ಹುಚ್ಚಾಗ್ಬಿಟ್ಟದ.
ಏನ್ ತಲೆಗೆ ಏನು ಓಡಲಾಗ್ಯದ, ಏನು ಮಾತಾಡ್ಬೇಕನ್ನೋದು ಗೊತ್ತಾಗಲ್ಲ. ಫಸ್ಟ್ ಟೈಮ್ ನೋಡಿದ್ದಿದ್ದು, ಹಾಗಾಗಿ ಏನ್ ಮಾತಾಡ್ಬೇಕು.
ಹಾ
ಎಷ್ಟು ಡಿಜೆ ಗೊತ್ತಾ, ಒಂದ್ರಕಿನ ಒಂದು ಬಲ.
ಹಾ
ಅಬ್ಬಬ್ಬ ಸೌಂಡ್. ಅಣ್ಣ ಹತ್ತಿಟ್ಕಂದ, ನಿನ್ನ ಹತ್ತಿಟ್ಕೊಂಡಿಲ್ಲ, ಹುಡುಕ್ಯಾಡ್ಬೇಕು ಈಗ.
ಒಳ್ಳೆ ಕಿವ್ಯಾಗ ನೋಡಿದ್ರಿ, ಒಳ್ಳೆ ಕಿವ್ಯಾಗ ಹಳೆ ಇಟ್ಕೊಂಡ್ಬಿಟ್ಟಿನತ್ತ. ಮತ್ತ ಅದ್ರ ಮಾಸ್ಕ್ ಯಾಕೆ ಹಾಕೊಂಡಿನಿ ಅಂದ್ರೆ ಸಿಕ್ಕಾಪಟ್ಟೆ ಜನ ಕೂಣ ಇಡಕತ್ತಾರತ್ತ.
ಭಾಳ ಜನ ಕೂನಿಡಕ್ ಕುಂತಾರ.
ಅದು ಮಾಸ್ಕ್ ಹಾಕೊಂಡು ಮ್ಯಾಗ್ ಶಾಲ್ ಹೊಚ್ಕೊಳಕತ್ತೀನಿ, ಆ ಪರಿಸ್ಥಿತಿ ಆಗೈತಿ.
ಈಗ ಇಲ್ಲಿ ನೋಡ್ರಿ,
ನಿಮ್ಮ ಮಾಸ
ಆರಾಮ ಬ್ರದರ್?
ಆರಾಮಣ್ಣ, ನೀವು?
ಏನಾಗ ಅಂದಿದ್ದಲ್ಲ, ಮಾಸ್ಕ್ ಹಾಕೊಂಡ್ರು ಕೂಣ ಇಡತ್ತಾರತ್ತ, ಹಾಕೊಂಡು ಉಪಯೋಗ ಇಲ್ಲಾರಂಗ ಆಗ್ಬಿಟ್ಟೈತಿ ಈಗ. ಆರಾಮಲ್ಲ?
ಆರಾಮ.
ಯಾವ ಬಂದ್ರಿ?
ಇಲ್ಲೇ ಅದಾವ.
ಹೌದಾ?
ಲೋಕಲ್ ಬಿಜಾಪುರ.
ನಮ್ ಜೊತೆ ಕ್ವಾಲಿಟಿ ಕನ್ನಡಿಗತ್ತು ಬಂದೇ ಬಿಟ್ಟನ. ಸೊ ಮತ್ತೊಬ್ಬರು ನಮ್ಮ ಬ್ರದರ್ ನಮ್ ಜೊತೆ ಜಾಯಿನ್ ಆಗ್ಯಾರ ಮುದ್ದೆ ಬೆಳೆದಿಂತ್ರ. ಅವ್ರು ಯಾರಪ್ಪ ಅಂದ್ರೆ ನವೀನ್ ಬ್ರೋ. ಸೊ ಇಲ್ಲ ಹಾಯ್ ಮಾಡ್ಬಿಡು ಒಂದ್ಸಲ. ಇವನೇ ಜಾಯಿನ್ ಆಗ್ಯಾನ. ಮೊದಲು ಬಂದಿದ್ದೆ ಹೋದ ವರ್ಷ, ವರ್ಷ ಬಂದಿ, ವರ್ಷ ಬಂದನ.
ಐದನೇ ವರ್ಷ, ಐದನೇ ವರ್ಷ, ಐದನೇ ವರ್ಷ ಚಲ್ತಿ ಬಿಜಾಪುರ.
ಸೊ ಈ ತರ ಐತಿ. ಇನ್ನೂ ಜಾಸ್ತಿ ಡಿಜೆಗಳು ಅದಾವ, ಇನ್ನೂ ಜಾಸ್ತಿ ತೋರ್ಸೋದೈತಿ. ಎಲ್ಲಾ ಡಿಜೆಗಳು ಎಲ್ಲಿ ಬರ್ತಾವ ಅಂದ್ರೆ ಶ್ರೀ ಸಿದ್ದೇಶ್ವರ ಗುಡಿ ಬಲ್ಲಿ ಬರೋದಾವ್. ಸೊ ನಾವೆಲ್ಲ ಈಗ ಜಸ್ಟ್ ಅಡ್ಡಾಡಕತ್ತೀವಿ, ಯಾವ್ಯಾವ ಡಿಜೆ ಅದಾವು ಆ ಡಿಜೆ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಎಷ್ಟು ನನ್ನ ಕೈಲಿ ಸಾಧ್ಯ ಆಗ್ತದೆ ಅಷ್ಟು ತೋರಿಸ್ತೀನಿ ಅಂತ. So let's do it, wait and watch. ಬಂದೀವ್ರಿ. ಹಾ, ಮಾತಾಡು ಮಾತಾಡು.
ಮೊನ್ನೆ ಬಾರಿ ಬಾರಿ ಮಾತಾಡಿದಪ್ಪ, ಎಲ್ಲಾ ಕಟ್ ಮಾಡಿಬಿಟ್ಟಿ.
ಎಲ್ಲಿ ಮಾತಾಡಿದ್? ಯಾವ ಮಾತಾಡಿದೆ?
ನೋಡ್ರಿ
ಅಲ್ಲಿ ಇದ್ರಾಗ ಅಲ್ಲಿ ಮಟ್ಟ್ಯಾಗ ಗಜಮಾ ಪಜಮಾ ಅಂದಿದ್ದ ಎಲ್ಲಾ ಕಟ್ ಮಾಡಿಬಿಟ್ಟಿ.
ಬೈ, ಕನ್ನಡ ರಾಜ್ಯೋತ್ಸವ ನೋಡ್ಬೇಕ. ಇದು ಏನು ಮರೆ ಪೊಟ್ಟೆನೆ ತಟ್ಟೆ.
ಯಾರು ಮಾತಾಡು ಮಾತಾಡು.
ಕನ್ನಡ ರಾಜ್ಯೋತ್ಸವ ನೋಡ್ಬೇಕಂದ್ರ ಬೆಳಗಾವಿಗೆ ಹೋಗ್ಬೇಕು ಮಕ್ಕಳ. ಗಣಪತಿ ಏನ್ರ ತಿಂಡಿ ನೋಡ್ಬೇಕಂದ್ರ ನಮ್ ಬಿಜಾಪುರಕ್ ಬರ್ಬೇಕ.
ನೋಡ.
ಅವರ ಜೀವನವು ನಮಗೆ ಪ್ರಮುಖ ಮುಖ್ಯ. ಯಾರನ್ನು ಉದ್ವೇಗಕ್ಕೆ ಒಳಗಾಗಿ ಗಣೇಶ ವಿಸರ್ಜನೆ ಮಾಡೋದು ಬೇಡ. ದಯವಿಟ್ಟು ಶಾಂತ ರೀತಿಯಾಗಿ, ಇದು ನಮ್ಮ ಹಬ್ಬ, ನಾವು ಶಾಂತ ರೀತಿಯಾಗಿ ಗಣೇಶನ ವಿಸರ್ಜನೆ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
ವೇದಿಕೆ ಮೇಲೆ ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಎಲ್ಲ ಡಿಜೆದು ಹಚ್ಕೊಂಡು ಸರತಾಗೆಲ್ಲ ನಡೆದಿತ್ತು. ಆದರೂ ಒಂದು ದುಃಖದ ಘಟನೆಯನ್ನು ಆಗ್ಬಿಟ್ಟೈತಿ. ಅದು ಏನೋ ಒಂದು ಪ್ರಾಬ್ಲಮ್ ಆಗ್ಬಿಟ್ಟೈತ್ರಿ. ಕರೆಂಟ್ ಶಾಕ್ ಹೊಡೆದು ಒಂದಿಷ್ಟು ಜನಕ್ಕೆ ಒಂದು ಅಪಘಾತ ಆಗೈತಿ. ಸೊ ಅದ್ರಗೋಸ್ಕರ ಎಲ್ಲ ಡಿಜೆವನ್ನು ಬಂದಿಟ್ಟಿದ್ದಾರೆ. ಈಗ ಶಾಂತ ರೀತಿಯಾಗಿ ಡಿಜೆವನ್ನು ತಗೊಂಡು ಮತ್ತು ಗಣಪತಿ ವಿಸರ್ಜನೆ ಮಾಡಕ್ಕೆ ಹೊಂಟಿದ್ದಾರೆ. ತೂ ಸುಖ ಕರ್ತಾ, ತೂ ದುಃಖ ಹರ್ತಾ, ವಿಘ್ನ ವಿನಾಶಕ ಹೇ ಗಣರಾಯ. ನಾವು ಕನಸ್ನಾಗ ಮನಸ್ನಾಗ ಅನ್ಕೊಂಡಿರಲಿಲ್ಲ ಈ ಥರ ಒಂದು ಘಟನೆಯನ್ನು ಇಲ್ಲಿ ಆಗ್ತದಂತ. ಮೊದಲ ಡಿಜೆ ಸ್ವಲ್ಪ ಪ್ರಾಬ್ಲಮ್ ನಡೆದಿತ್ತು. ಡಿಜೆಗೆ ಪರ್ಮಿಷನ್ ಸ್ವಲ್ಪ ಕೊಟ್ಟಿದ್ದಿಲ್ಲ. ಆದರೂ ಇಷ್ಟೊಂದು ಎಲ್ಲ ಸರಿಯಾಗಿ ನಡೆದಿತ್ತು. ಬಟ್ ಏನು ಹಣೆ ಬರೋಳಗೆ ಅಂತಾರಲ್ರಿ, ಅದಕ್ಕೇನು ಬದಲಾಸಕ್ಕೆ ಆಗಂಗಿಲ್ಲ. ಆದರೂ ಒಂದು ಅಪಘಾತವನ್ನು ಆಗ್ಬಿಟ್ಟೈತಿ. ಕೆಲವಷ್ಟು ಮಂದಿ ಅನ್ನತ್ತಾರ ಒಂದು ಮೂರು ಮಂದಿ ಡೇಡ್ ಆಗ್ಯಾರ, ಕೆಲವಷ್ಟು ಮಂದಿ ಅನ್ನತ್ತಾರ ಒಬ್ಬರು ಡೇಡ್ ಆಗ್ಯಾರತ್ತ. ಸೊ ನಾಳೆ ನ್ಯೂಸ್ನಾಗ ಬರ್ತೈತಿ ಎಷ್ಟು ಮಂದಿ ಏನಾಗೈತತ್ತ. ಸೊ ಅಲ್ಲಿವರೆಗೂ ಈ ವಿಡಿಯೋ ಬಂದಿರ್ಬೋದು ಥರ I think ನನಗೆ ಅನಿಸ್ತೈತೆ. ಅಲ್ಲಿವರೆಗೂ ನೀವು ವಿಡಿಯೋ ನೋಡಿರ್ಬೋದು, ನಿಮಗೂ ಕೂಡ ಆ ಎಲ್ಲ ನಿಮ್ಗೆ ಗೊತ್ತಾಗಿರ್ಬೋದು ಅನಿಸ್ತೈತಿ. ಈಗೆಲ್ಲ ಜನರು ಹೊಂಟ್ಬಿಟ್ಟಾರ. ಡಿಜೆ ಅದು ಎಲ್ಲ ಪ್ಯಾಕ್ ಮಾಡ್ಕೊಂಡು ಗಣಪತಿ ವಿಸರ್ಜನೆ ಮಾಡಕತ್ತ ಡೈರೆಕ್ಟ್ ಗಣಪತಿ ತಗೊಂಡು ಸೀದಾ ಹೊಂಟ್ಬಿಟ್ಟಾರ. ಡಿಜೆವನ್ನು ಎಲ್ಲ ಬಂದ್ ಮಾಡ್ಕೊಂಡು ತಗೊಂಡು ಹೊಂಟ್ಬಿಟ್ಟಾರೆ. ಇದು ಎಲ್ಲರದು ಮನಸ್ಸು ಮೂಡ್ ಪೂರ ಮೂಡ್ ಆಫ್ ಆಗ್ಬಿಟ್ಟೈತಿ. ಏನು ಮಾಡಕ್ ಬರಂಗಿಲ್ಲ, ಹೆಂಗೆ ಇದಕ್ಕಿಂದಾಗ ಹೋಗ್ಬೇಕು. ಈಗ ನಾವು ಕೂಡ ಮನೆಗೆ ಹೊಂಟಿವಿ. ಚಲೋ ಜಿ. ಫೈನಲಿ ಕಾರ್ ಒಳಗೆ ಬಂದು ಈಗ ಸೀದಾ ನಾವು ನಮ್ಮ ಊರಿಗೆ ಹೋಗ್ತಾ ಇದೀವಿ. ಚಾಲೋ ಐತಿಲ್ಲ? ಹಾಂ, ಚಾಲೋ ಐತಿ. ಸೊ ನಮ್ಮ ಊರಿಗೆ ಹೋಗ್ತಾ ಇದೀವಿ. ಚಲೋ ಜಿ. ಬಾಯ್.